ಸರ್, ಹಲೋ ಸರ್, ಒಂದು 800 ಗ್ರಾಮ್ ಆಗ್ಬೋದು ರೀ.
ಕೊಡ್ತೇನೆ ನೋಡಿ, ಸಾಹೇಬ್ರಿಗೆ ಕೊಡ್ತೇನೆ.
ಹ್ಞೂ ಸರ್, ಹ್ಞೂ ಸರ್. ಸರ್ ನಮಸ್ಕಾರ ಸರ್. ಸರ್ ಆರಾಮದಿರಿ ಸರ್?
ಪಾಯ ತೆಗೆಯುವ ಸಿಗ್ತಾ?
ಹಾಂ ಹೌದು ಸರ್, ಮನಿ ಪಾಯ ತೆಗಿಯೋ ಮುಂದೆ ಸಿಕ್ಕೈತೆ.
ಎಷ್ಟು ಸಿಕ್ಕಿದೆ?
ಒಂದು 800 ಗ್ರಾಮ್ಲಿದ್ದ 1 ಕೆಜಿ ಆಗ್ಬೋದು ಸರ್.
ಗೋಲ್ಡಾ?
ಹಾ, ಗೋಲ್ಡ ಸರ್, ಎಲ್ಲ ಗೋಲ್ಡ್ ಐತೆ ಸರ್. SP ಸಾಹೇಬ್ರು ನಾವು ಕುಡಿಯೋದೀವಿ ಸರ್. SP ಅವರು ಬಂದಾರ ಸರ್ ಈಗ ಜಸ್ಟ್. SP ಸಾಹೇಬ್ರು ನಾವು ಕುಡಿಯೋದೀವಿ ಸರ್. ಈಗ ಆ ಒಂದು ಹುಡುಗ, ಒಂದು 14 ವರ್ಷದ ಹುಡುಗ ತಂದು ಕೊಟ್ಟಿದ್ದಾನೆ ಸರ್. ಅವ್ರ ಮನೆ ಪಾಯ ತೆಗಿಯೋ ಸಿಕ್ಕೈತೆ ಅಂತೇಳಿ ಇಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಿಗೆ ತಂದು ಕೊಟ್ಟರು ಸರ್. ಆ ಗ್ರಾಮ ಪಂಚಾಯತ್ ಸದಸ್ಯರು ನಾನು ಕಾಲ್ ಮಾಡಿದೆ ಸರ್. ನಾನು HK Patil ಸಾಹೇಬ್ರು ನಾವು ಕಾಲ್ ಮಾಡಿದ್ವಿ ಸರ್, ಹಿಂಗಾಗಿತ್ತು ಅಂತ ಹೇಳಿ.
ಹೇಳಿದ್ರು, ಈಗ HK Patil ಹೇಳಿದ್ರು.
ಹ್ಞೂ ಸರ್, ಹ್ಞೂ ಸರ್. ಅದು ಅವತ್ತು ನೈಟ್ ಬಂದು ಎಲ್ಲ ತೋರಿಸಿ.
HK Patil ಕೊಡಿ.
ಹ್ಞೂ ಸರ್, ಹ್ಞೂ ಕೊಡ್ತೀವಿ ಸರ್. ಎಸ್, ನಮಸ್ಕಾರ ಸರ್.
ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್.
ಹಾಂ, ಬಂದಿದ್ದಾರೆ ಸರ್. ADC ಅವರು, SP ಸಾಹೇಬ್ರು ಇದಾರೆ ಸರ್. ಹಾಂ, SP ಅವ್ರು ಕೊಡಿ.
Sir, good afternoon, sir. Rohan, sir, SP Gadag speaking, sir. Yes, sir.
ನೋಡಪ್ಪ, ಅದನ್ನೆಲ್ಲ ತಗೊಳ್ಳಿ.
Yes, sir.
HK Patil ಬಂದ ಮೇಲೆ ತೋರಿಸಿ.
Yes, sir, yes, sir. ಮಾಡ್ತೀವಿ ಸರ್. ಪ್ರೊಸೀಜರ್ ಪ್ರಕಾರ ಪೂರ್ತಿ ಮಾಡ್ತೀವಿ sir. Yes, sir. Yes, sir. Yes, sir.
Sir, ಇಲ್ಲಿ ಕೊಟ್ಟವ್ರು ಮಾತಾಡ್ತಾರೆ ಸರ್, ಮೆಂಬರ್ ಕೊಟ್ಟವ್ರು.
ಮಾತಾಡಿ.
ಸರ್, ಮೇಡಮ್ ಸರ್, ನಾನು ಗ್ರಾಮ ಪಂಚಾಯತ್ ಸದಸ್ಯ ಸರ್. ಸರ್, ಆ ಮಗು ತಂದು ನನ್ನ ಕೈ ಕೊಟ್ಟು ಸರ್, ನಾನು ಚೆಕ್ ಮಾಡಿದೆ. ಆನಂತರ ಸರಿ ಫೋನ್ ಮಾಡಿದೆ ಸರ್. Okay sir.
ಇದು ಸಿಗತ್ತೆ ಸಿಗತ್ತೆ.
ಲಕ್ಕುಂಡಿ ಸರ್.
ಲಕ್ಷ್ಮೀ ದೇವಸ್ಥಾನ.
ಮೊನ್ನೆ ಬಂದಿದ್ದೆ ಸರ್, ಇನ್ನೊಮ್ಮೆ ಬರ್ರಿ ಅಂತ ಹೇಳ್ತಾ ಇದ್ದಾರೆ ಸರ್ ಎಲ್ಲರೂ ಗ್ರಾಮಸ್ಥರು, ಇನ್ನೊಮ್ಮೆ ಬನ್ನಿ ಅಂತ ಹೇಳಿ. ಎಸ್ ಸರ್, ಎಸ್ ಸರ್, ನಮಸ್ಕಾರ.